ಸಿಪಿಎಂ ಪಕ್ಷದ ಎಡಪಕ್ಷಗಳು ಏನು ಪ್ಯಾಲೆಸ್ಟೈನ್ ಮೇಲೆ ಇಸ್ರೇಲ್ ಕಳೆದ 2 ವರ್ಷಗಳಿಂದ ನಿರಂತರವಾಗಿ ದಾಳಿ ನಡೀತಾ ಇದೆಯೋ, ಆ ದಾಳಿಯಿಂದಾಗಿ ಸುಮಾರು 55,000 ಜನ ಮರಣವನ್ನು ಹೊಂದಿರ್ತಕ್ಕಂಥದ್ದನ್ನ, ಕೊಲೆ ಮಾಡಿರ್ತಕ್ಕಂಥದ್ದನ್ನ ನಾವು ಕಣ್ಣು ಮುಂದೆ ನೋಡ್ತಾ ಇದೀವಿ. ಅದ್ರ ಜೊತೆಗೆ ಮಹಿಳೆಯರನ್ನ, ಮಕ್ಕಳನ್ನ ಗುರಿಯಾಗಿಟ್ಕೊಂಡು ಸುಮಾರು 60% ಅಷ್ಟು ಮಹಿಳೆ ಮತ್ತು ಮಕ್ಕಳನ್ನ ಒಂದು ಕೊಲೆ ಮಾಡಿರ್ತಕ್ಕಂಥ ಏನ್ ಇಸ್ರೇಲ್ ನೀತಿ ಏನಿದೆಯೋ, ಇಸ್ರೇಲ್ ನೀತಿಯನ್ನ ತೀವ್ರವಾಗಿ ಖಂಡಿಸ್ತಾ ಇದೀವಿ. ಮತ್ತೆ ಜೊತೆಗೆ ಶಾಲೆ ಕಾಲೇಜುಗಳು ಇರ್ತಕ್ಕಂಥ ಕಡೆಗೆ, ಆಸ್ಪತ್ರೆಗಳು, ನಿರಾಶ್ರಿತರಿರ್ತಕ್ಕಂಥ ಕಡೆಗೆ ಹೆಚ್ಚು ಟಾರ್ಗೆಟ್ ಮಾಡಿ ಅವ್ರ ಮೇಲೆ ಯುದ್ಧ ಸಾರ್ತಕ್ಕಂಥದ್ದು, ಬಾಂಬ್ಗಳಾಗ್ತಾ ಇರ್ತಕ್ಕಂಥ ಏನು ನರ ಹಂತಕ ಇಸ್ರೇಲ್ ಇಡೀ ಜಗತ್ತಿನಾದ್ಯಂತ ವಿಶ್ವ ಸಂಸ್ಥೆ ಮಧ್ಯ ಪ್ರವೇಶ ಮಾಡಿ ತಕ್ಷಣದಲ್ಲೇ ನೀವು ಯುದ್ಧ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು, ಶಾಂತಿ ಸೌಹಾರ್ದತೆಯನ್ನ ಕಾಪಾಡಬೇಕು ಅನ್ನುವಂಥದ್ದನ್ನ ವಿಶ್ವಸಂಸ್ಥೆ, ಜಗತ್ತಿನ ಹಲವಾರು ಪ್ರಮುಖ ದೇಶಗಳು ಆ ಇಸ್ರೇಲ್ನ ನೀತಿಯನ್ನ ಖಂಡಿಸಿ ಅವ್ರನ್ನ ಎಚ್ಚರಿಕೆಯನ್ನ ಕೊಡುವಂತ ಕೆಲಸ ಮಾಡಿದ್ರೆ, ಇಸ್ರೇಲ್ ಒಂಥರ ಹಿಟ್ಲರ್ ರೀತಿನಲ್ಲಿ ಯಾವುದೇ ಕಾರಣಕ್ಕೂ ತನ್ನ ಹಠವನ್ನ ಬಿಡ್ತಾನೆ ಜನಾಂಗೀಯ ದ್ವೇಷಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಮಕ್ಕಳು ಮತ್ತೆ ಮಹಿಳೆಯರನ್ನ ಗುರಿಯಾಗಿಟ್ಟು ಕೊಲೆಗೈತಾ ಇರ್ತಕ್ಕಂಥದ್ದನ್ನ ಸಿಪಿಎಂ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಮತ್ತೆ ಜೊತೆಗೆ ಅಮೆರಿಕ ಆ ಏನು ಪ್ಯಾಲೆಸ್ಟೈನ್ ಇರ್ತಕ್ಕಂಥ ಭೂಮಿಯನ್ನ ಇರ್ಬೋದು, ಸಂಪತ್ತನ್ನ ಪಡ್ಕೊಳ್ಳಿಕ್ಕೆ ಇಸ್ರೇಲ್ಗೆ ಎತ್ಕಟ್ಟಿ ಇವತ್ತು ದೊಡ್ಡಣ್ಣನ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥದ್ದು, ಇದಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಅಮೆರಿಕದ ನೀತಿಯನ್ನ ನಾವು ಖಂಡಿಸ್ತಾ ಇದೀವಿ. ಮತ್ತೆ ಜೊತೆಗೆ ಏನಪ್ಪಾ ಅಂತಂದ್ರೆ, ಅಲ್ಲಿ ಒಂದು ವಿಡಿಯೋ ಬಂದಿತ್ತು, ಸುಮಾರು 3.5 ವರ್ಷದ ಮಗು, ನಾವು ಇಲ್ಲಿ ನಮ್ಗೆ ನೀರ್ ಬೇಕು, ನಮ್ಗೆ ಆಹಾರ ಬೇಕು, ನಮ್ಗೆ ಇರ್ಲಿಕ್ಕೆ ಮನೆ ಬೇಕು, ನಮ್ಗೆ ಶಾಂತಿ ಸೌಹಾರ್ದ ಬೇಕು, ನಮ್ಗೆ ಊಟ ಕೊಡಿ ಅಂತೇಳಿ ಸುಮಾರು 3ರಿಂದ 3 ವರ್ಷದ ಮಗು ಇವತ್ತು ತನ್ನ ಅಳುವನ್ನ ಹೇಳ್ಕೊಂಡಂತ ಫೇಸ್ಬುಕ್ ನಲ್ಲಿ ಸುದ್ದಿಯಾಗಿರ್ತಕ್ಕಂಥ ನಮ್ಗೆಲ್ಲ ಗೊತ್ತಿದೆ. ಮತ್ತೆ ಇದ್ರ ಜೊತೆನಲ್ಲಿ ಅಲ್ಲಿರ್ತಕ್ಕಂಥ 95ರಷ್ಟು ಮಕ್ಕಳು ಇವತ್ತು ಖಿನ್ನತೆಗೊಳಗಾಗಿದ್ದಾರೆ. ಮತ್ತೆ ಅವರು ಅಸ್ಪೃಶ್ಯರಾಗಿರ್ತಕ್ಕಂಥದ್ದು, ಅವ್ರು ಯಾವುದೇ ರೀತಿಯಾದಂತ ಮಂಕಾಗಿರ್ತಕ್ಕಂಥ ಮಕ್ಕಳಿದೆ ನೋಡ್ತಾ ಇದೀವಿ. 85% ಜನರು ಇವತ್ತು ಮಹಿಳೆಯರಿಗೆ ಇವತ್ತು ಊಟ ಇಲ್ಲ. ಅಲ್ಲಿ ಊಟ ಇಲ್ದಾನೆ ಇವತ್ತು ಊಟ ಇಲ್ದಾನೆ ಹಗಲು ರಾತ್ರಿ ಕಳೀತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೆ ಅಲ್ಲಿ ಇಸ್ರೇಲ್ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲೇನಾದ್ರೂ ಆಹಾರ ಪದಾರ್ಥಗಳು ಬೇರೆ ಬೇರೆ ಕೊಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಔಷಧಿ ಇರ್ಬೋದು, ಆಹಾರ ಪದಾರ್ಥ ಇರ್ಬೋದು, ಅಗತ್ಯ ವಸ್ತುಗಳನ್ನ ಕೊಡ್ಲಿಕ್ಕೆ ಹೋದ್ರೆ ಅದನ್ನ ತಡೆಗಟ್ತಕ್ಕಂಥದ್ದು, ತಾನು ಕೊಡ್ದಾನೆ ಅದು ಅಲ್ಲಿ ಕೊಡ್ದಾನೆ ಇರ್ತಕ್ಕಂಥದ್ದನ್ನ ನಾವೆಲ್ಲವೇ ಗಮನಿಸ್ತಾ ಇದ್ವಿ. ಇಂತಹ ಸಂದರ್ಭದಲ್ಲಿ ಏನು ಶಾಂತಿ ಸೌಹಾರ್ದತೆ ನೆಲೆಸ್ಬೇಕು, ಮತ್ತೆ ಇಸ್ರೇಲ್ ಏನು ಆ ಒಂದು ಪ್ಯಾಲೆಸ್ಟೈನ್ ಮೇಲೆ ನಡೀತಾ ಇರ್ತಕ್ಕಂಥ ನರಮೇಧವನ್ನ ತಕ್ಷಣದಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ ಸಿಪಿಎಂ ಪಕ್ಷ, ಎಡ ಪಕ್ಷಗಳು ಇಡೀ ಭಾರತ ದೇಶಾದ್ಯಂತ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಪ್ಯಾಲೆಸ್ಟೈನ್ಗೆ ನಮ್ ಬೆಂಬಲ ಇದೆ ಅಂತ ನಾವ್ ಹೇಳ್ತಾ ಇದೀವಿ. ಮತ್ತೆ ನಮ್ಮ ಏನು ಭಾರತ ಸರ್ಕಾರ ಸ್ವತಂತ್ರ ಪೂರ್ವದಿಂದನೂ ಏನು ಇಸ್ರೇಲ್ ಏನು ವಿರುದ್ಧ ಮತ್ತೆ ಪ್ಯಾಲೆಸ್ಟೈನ್ ಪರವಾಗಿ ನಮ್ಮ ಭಾರತ ಸರ್ಕಾರ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಬರ್ತಾ ಇತ್ತು. ಆದ್ರೆ ಇವತ್ತು ನರೇಂದ್ರ ಮೋದಿ ಸರ್ಕಾರ ಇವತ್ತು ಏನು ಇಸ್ರೇಲ್ ಪರವಾಗಿ ನಿಂತಿರ್ತಕ್ಕಂಥದ್ದು ಏನಿದೆ, ಇದು ಇಡೀ ಮಾನವೀಯತೆ ಮನಸ್ತತ್ವವನ್ನ ಕಳ್ಕೊಳ್ತಾ ಇದೆ. ಎಲ್ಲ ಒಂದ್ ಕಡೆ ಇವತ್ತು ಅವರು ಮತ್ತೆ ಜನಾಂಗೀಯ ಗಲಾಟೆಯನ್ನ ಎಪ್ಪುದ್ರ ಮುಖಾಂತರ ಜನರಿಗೆ ಇವತ್ತು ಮತ್ತೆ ಭಾರತ ದೇಶದೊಳಗಡೆ ಇವತ್ತು ಜಾತಿ ಧರ್ಮದ ಹೆಸರಿನಲ್ಲಿ ಇನ್ನಷ್ಟು ಪುಷ್ಟಿ ಕೊಡುವಂತ ರೀತಿಯಲ್ಲಿ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು, ಮತ್ತೆ ಅಮೆರಿಕದ ಮಾತನ್ನ ಕೇಳ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ತಕ್ಷಣದಲ್ಲೇ ನಿಲ್ಲಿಸ್ಬೇಕು, ಪ್ಯಾಲೆಸ್ಟೈನ್ಗೆ ಬೆಂಬಲವನ್ನ ವ್ಯಕ್ತಪಡಿಸ್ಬೇಕು ಅಂತೇಳಿ ಸಿಪಿಎಂ ಪಕ್ಷದ ಮಳವಳ್ಳಿ ತಾಲೂಕು ಸಮಿತಿ ಒತ್ತಾಯ ಮಾಡೋದ್ರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮತ್ತೆ ಇಸ್ರೇಲ್ಗೆ ಒಂದು ಎಚ್ಚರಿಕೆಯನ್ನ ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇದೀವಿ. ಒಂದು ಪ್ರತಿಭಟನೆ.
ಯಾರನ್ನ ಉದ್ದೇಶಿಸಿ ಮಾತಾಡೋದು?
ಮಾತಾಡಿ ಮಾತಾಡಿ.
ಆತ್ಮೀಯ ಬಂಧುಗಳೇ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಸಿಪಿಎಂ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾಗಿರ್ತಕ್ಕಂಥ ದೇವಿಯವರೇ, ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಕಾಮ್ರೇಡ್ ಭರತರಾಜ್ ಅವರೇ, ತಾಲೂಕು ಕಾರ್ಯದರ್ಶಿ ಆಗಿರ್ತಕ್ಕಂಥ ಕಾಮ್ರೇಡ್ ಸುಶೀಲ್ ಅವರೇ ಮತ್ತೆ ಎಲ್ಲ ಸಂಗಾತಿಗಳೇ, 17ನೇ ತಾರೀಕು ಇಡೀ ದೇಶಾದ್ಯಂತ ಪ್ಯಾಲೆಸ್ಟೈನಿ ಜನರ ಜೊತೆ ಸೌಹಾರ್ದತೆಯನ್ನು ಸಾರಬೇಕು ಅಂತೇಳಿ ಪ್ರತಿಭಟನಾ ಪ್ರದರ್ಶನವನ್ನ ನಡೆಸಬೇಕು ಅಂತೇಳಿ ಎಡಪಕ್ಷಗಳು ಕರೆ ಕೊಟ್ಟಿತ್ತು. ಆದ್ರೆ 17ನೇ ತಾರೀಕು ಇಡೀ ದೇಶಾದ್ಯಂತ ನಡೆದಿದೆ. 19ನೇ ತಾರೀಕು ಇವತ್ತು ಮಳವಳ್ಳಿಯಿಂದ ನಾವ್ ಹೇಳ್ತಾ ಇದ್ದೀವಿ, ಪ್ಯಾಲೆಸ್ಟೈನಿ ಜನರ ಜೊತೆ ನಾವಿದ್ದೀವಿ. ಇಸ್ರೇಲ್ ಏನ್ ಮಾನವ ಜನಾಂಗದ ಹತ್ಯೆ ಮಾಡ್ತಾ ಇದೆ, ಪ್ಯಾಲೆಸ್ಟೈನಿ ನೆಲದಿಂದ ಪ್ಯಾಲೆಸ್ಟೈನಿಯನ್ನ ಇಲ್ದೇ ಇದ್ದಂಗ್ ಮಾಡ್ತಕ್ಕಂತ ನರಹತ್ಯೆಯ ಕೆಲಸವನ್ನ ಏನು ಇಸ್ರೇಲ್ ಮಾಡ್ತಾ ಇದೆ, ಅದನ್ನ ಬಲವಾಗಿ ಖಂಡಿಸಿ ಇಸ್ರೇಲ್ ಜೊತೆ ಭಾರತ ಸರ್ಕಾರ ಪ್ರಧಾನಮಂತ್ರಿ ನಿಲ್ಬಾರ್ದು ಅಂತ ಹೇಳ್ತಕ್ಕಂಥ ಮಾತನ್ನ ಸಿಪಿಎಂ ಪಕ್ಷ ಹೇಳ್ತಾ ಇದೆ. 1949ನೇ ಇಸ್ವಿಗಿಂತ ಮೊದಲು ಜಗತ್ತಿನ ಭೂಪಟದಲ್ಲಿ ಇಸ್ರೇಲ್ ಅಂತ ಹೇಳ್ತಕ್ಕಂಥ ಒಂದು ದೇಶ ಇರಲಿಲ್ಲ. ಎರಡನೇ ಮಹಾಯುದ್ಧದಲ್ಲಿ ಜರ್ಮನಿಯ ಯಹೂದಿಗಳು ಅಲ್ಲಿಯ ಹಿಟ್ಲರ್ನ ಸೈನ್ಯದ ದಾಳಿಯಿಂದ ಕಂಗೆಟ್ಟಂತ ಜೀವನಗಳನ್ನ, ನಿರಾಶ್ರಿತ ಆಗಿದ್ದಂತವ್ರನ್ನ ಜಗತ್ತಿನ ಎಲ್ಲ ಕಡೆಯ ನಿರಾಶ್ರಿತ ಇಸ್ರೇಲಿ ಜನಾಂಗವನ್ನ ತಂದು ಗಾಜಾ ಪಟ್ಟಿನಲ್ಲಿ ನೆಲೆ ಊರಿಸಿದ್ದು ಅಮೆರಿಕ ಮತ್ತು ಇಂಗ್ಲೆಂಡ್ ದೇಶಗಳು. ಗಾಜಾ ಪಟ್ಟಿನಲ್ಲಿ ಪ್ಯಾಲೆಸ್ಟೈನ್ ದೇಶದ ನೆಲದ ಮೇಲೆ ಯಹೂದಿಗಳನ್ನು ತಂದು ಕೂರಿಸಿ ಇಸ್ರೇಲ್ನ ಅಟ್ಟಹಾಸಕ್ಕೆ ಇವತ್ತು ಸಾಕ್ಷಿ ಆಗ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಒಂದ್ ರೀತಿ ಅರಬನ ಒಂಟೆ ಅರಬನ ಟೆಂಟ್ ನ ಕಿತ್ತಾಕ್ತಂತ ರೀತಿನಲ್ಲಿ ಪ್ಯಾಲೆಸ್ತೇನ್ ನೆಲದಲ್ಲಿ ಬಂದು ನೆಲೆ ಕಂಡುಕೊಂಡಂತ ಇಸ್ರೇಲಿಗರು ಇಡೀ ಪ್ಯಾಲೆಸ್ತೇನಿನ ಜನರನ್ನ ನಾಶ ಮಾಡಿ ಪ್ಯಾಲೆಸ್ತೇನ್ ದೇಶವನ್ನ ಇಸ್ರೇಲ್ ದೇಶವನ್ನಾಗಿ ಮಾಡಿಕೊಂಡಿದ್ದಾರೆ. ಇದನ್ನ ಸಿಪಿಐಎಂ ಪಕ್ಷ ಬಲವಾಗಿ ಖಂಡಿಸುತ್ತೆ. ನಾವು ಹೇಳ್ತಾ ಇದ್ದೀವಿ, ಸಿಪಿಎಂನವರು ಇಡೀ ಜಗತ್ತಿನ ಕಮ್ಯುನಿಸ್ಟ್ ಮತ್ತು ಮಾನವ ಪರ ಶಕ್ತಿಗಳು ಹೇಳ್ತಾ ಇದ್ದಾವೆ, ಎರಡು ದೇಶಗಳನ್ನು ಮಾಡ್ಕೊಳ್ಳಿ, ಒಂದು ಇಸ್ರೇಲ್ ಮಾಡ್ಕೊಳ್ಳಿ, ಒಂದು ಪ್ಯಾಲೆಸ್ತೇನ್ ಮಾಡ್ಕೊಳ್ಳಿ. ಆಯ್ತು, ಬಂದು ಸೇರ್ಕೊಂಡಿದ್ದೀರಿ ನೀವು ನಿರಾಶ್ರಿತರು, ಒಂದ್ ದೇಶ ಕಟ್ಕೊಂಡಿದ್ದೀರಿ, ಆಯ್ತು ಎರಡು ದೇಶ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಇಸ್ರೇಲ್ ಅದನ್ನ ನಿರಾಕರಿಸ್ತಾ ಇದೆ. ಇಸ್ರೇಲ್ ಅಂತ ಹೇಳ್ತಕ್ಕಂಥದ್ದು ಪ್ಯಾಲೆಸ್ತೇನ್ ಇಡೀ ಭೂಭಾಗ ನನ್ನದು, ಹಾಗಾಗಿ ಪ್ಯಾಲೆಸ್ತೇನಿನ ಜನರಿಗೆ ಅಲ್ಲಿ ಜಾಗ ಇಲ್ಲ ಅಂತೇಳಿ ಪ್ಯಾಲೆಸ್ತೇನ್ ದೇಶ ಸುತ್ತ 100 ಅಡಿಗಳ ಗೋಡೆ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಪ್ಯಾಲೆಸ್ತೇನ್ ದೇಶ ಇವತ್ತು ಒಂದು ಬಹಿರಂಗ ಬಂದಿಖಾನೆಯಾಗಿ ಪರಿವರ್ತನೆಯಾಗಿದೆ, ಬಹಿರಂಗ ಜೈಲಾಗಿ ಪರಿವರ್ತನೆ ಆಗಿದೆ. ಪ್ಯಾಲೆಸ್ತೇನಿನ ನಾಗರಿಕರ ಮೇಲೆ, ಪ್ಯಾಲೆಸ್ತೇನಿನ ಮಕ್ಕಳ ಮೇಲೆ, ಪ್ಯಾಲೆಸ್ತೇನಿನ ಮಹಿಳೆಯರ ಮೇಲೆ ಇಸ್ರೇಲ್ ಸರ್ಕಾರ ಬಾಂಬ್ ಮತ್ತು ಕ್ಷಿಪಣಿ ದಾಳಿ ನಡೆಸ್ತಾ ಇದೆ. ಕಳೆದ 2 ವರ್ಷಗಳಲ್ಲಿ ಹತ್ಯೆ ಆಗಿರ್ತಕ್ಕಂಥ 60,000 ಜನಗಳಲ್ಲಿ 95% ಜನ ನಾಗರಿಕರನ್ನ ಹತ್ಯೆ ಮಾಡಿದೆ ಇಸ್ರೇಲ್ ಸರ್ಕಾರ. ಇಸ್ರೇಲಿನ ಪ್ರಧಾನಮಂತ್ರಿ ಬೆಂಜಮಿನ್ ನೇತನ್ಯಾಹು ಏನಿದ್ದಾನೆ, ಈತ ಒಬ್ಬ ಯುದ್ಧಾಪರಾಧಿ. ಆತನ ಮೇಲೆ ಸರಿಯಾದಂತ ವಿಚಾರಣೆ ನಡೆದ್ರೆ ಮರಣ ದಂಡನೆಯನ್ನು ಕೊಡ್ಬೇಕಾಗಿರ್ತಕ್ಕಂಥ ಶಿಕ್ಷೆಯನ್ನು ಆತ ಮಾಡಿದ್ದಾನೆ. ಆತ ಮರಣದಂಡನೆಗೆ ಸೂಕ್ತವಾಗಿರ್ತಕ್ಕಂಥ ವ್ಯಕ್ತಿ. ಇವತ್ತು ಪ್ಯಾಲೆಸ್ತೇನ್ ಆಯ್ತು, ಇರಾನ್ ಮೇಲೆ ಇಸ್ರೇಲ್ ದಾಳಿಯನ್ನು ಶುರು ಮಾಡಿದೆ. ಇರಾನ್ ಅಂತ ಹೇಳ್ತಕ್ಕಂಥ ಒಂದು ಸಾರ್ವಭೌಮ ರಾಷ್ಟ್ರ ಅದು. ಇರಾನ್ ದೇಶದೊಳಗಡೆ ತಮಗೆ ಬೇಕಾಗಿರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನ ಅಭಿವೃದ್ಧಿ ಪಡಿಸ್ಕೊಳ್ತೀವಿ ಅಂತ ಹೇಳಿ ಇರಾನ್ ದೇಶ ಹೊರಟಿದ್ರೆ, ಇರಾನ್ ಮೇಲೆ ಇವತ್ತು ನಿರಂತರವಾಗಿ ದಾಳಿ ಮಾಡ್ತಕ್ಕಂಥ ಕೆಲಸವನ್ನ ಇಸ್ರೇಲ್ ಮಾಡ್ತಾ ಇದೆ. ಇಸ್ರೇಲ್ ಮತ್ತು ಅಮೆರಿಕ ಸೇರಿ ಇಡೀ ಜಗತ್ತಿನ ಅದರಲ್ಲೂ ಮಧ್ಯಪ್ರಾಚ್ಯ ದೇಶಗಳನ್ನ ಬೆದರಿಸಿ ಅಲ್ಲಿಯ ನಾಯಕರುಗಳನ್ನ ಕೊಲೆ ಮಾಡಿ, ಮಿಲಿಟರಿ ಅಧಿಕಾರಿಗಳನ್ನ ಹತ್ಯೆ ಮಾಡಿ, ಆ ಇಡೀ ದೇಶದ ನೈಸರ್ಗಿಕ ಸಂಪತ್ತನ್ನ, ತೈಲ ಸಂಪತ್ತನ್ನ ತನ್ನ ನಿಯಂತ್ರಣ ತಗೋಬೇಕು ಅಂತ ಹೇಳಿ ಇಸ್ರೇಲ್ ಮತ್ತು ಅಮೆರಿಕ ಪ್ರಯತ್ನ ಪಡ್ತಾ ಇದ್ದಾವೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ಇರಾನಿನ ಪರಮೋಚ್ಚ ನಾಯಕರನ್ನ ನಾವು ಈಗ ಕೊಲೆ ಮಾಡೋದಿಲ್ಲ ಅಂತ. ಅಂದ್ರೆ ನಾಳೆ ಕೊಲೆ ಮಾಡ್ತೀವಿ, ನಾಳಿದ್ದು ಕೊಲೆ ಮಾಡ್ತೀವಿ ಅಂತ ಬೆದರಿಕೆಯ ಮಾತನ್ನ ಹೇಳ್ತಾ ಇದ್ದಾರೆ.
ಡೊನಾಲ್ಡ್ ಟ್ರಂಪ್. ಏನ್ರಿ, ಯಾರಾದ್ರೂ ನಾಳೆ ಬೆಳಿಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನು ನಾನು ಕೊಲೆ ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಸುಮ್ಮನೆ ಇರ್ಬೇಕಾ? ಅಥವಾ ನಮ್ ದೇಶದ ಯಾರಾದ್ರೂ ಒಬ್ಬ ಉನ್ನತ ನಾಯಕರನ್ನ ಕೊಲೆ ಮಾಡ್ತೀವಿ ಅಂತ ಹೇಳಿದ್ರೆ ಸುಮ್ಮನೆ ಇರ್ಬೇಕಾ? ಇರಾನಿನ ಪರಮೋಚ್ಚ ನಾಯಕ ಆಗಿರ್ತಕ್ಕಂಥ ಕೊಮೇನಿಯನ್ನ ಕೊಲೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಟ್ರಂಪ್ ಮಾತಾಡಿದ್ರೆ ಇಲ್ಲಿಯ ಪ್ರಧಾನಮಂತ್ರಿಗಳ ಬಾಯಿ ಮುಚ್ಕೊಂಡು ಕುಂತಿದ್ದಾರೆ. ನಿನ್ಗೆ ಆ ತರ ಮಾತಾಡ್ತಕ್ಕಂಥ ಹಕ್ಕಿಲ್ಲ ಟ್ರಂಪ್, ನಿನ್ಗೆ ಆ ರೀತಿ ಮಾತಾಡ್ತಕ್ಕಂಥ ಹಕ್ಕಿಲ್ಲ. ಒಂದು ದೇಶದ ಚುನಾಯಿತ ಸರ್ಕಾರದ ಮುಖ್ಯಸ್ಥ ಆಗಿರ್ತಕ್ಕಂಥ ಒಬ್ಬ ರಾಷ್ಟ್ರಾಧ್ಯಕ್ಷರನ್ನ ಕೊಲೆ ಮಾಡ್ತೀನಿ ಅಂತ ಮಾತಾಡ್ತಾ ಇದೆಯಾ? ಅಮೆರಿಕ ಜೊತೆ ನಾನು ಇರಲ್ಲ ಅಂತ ನರೇಂದ್ರ ಮೋದಿ ಅವ್ರನ್ನ ಮಾತಾಡ್ತಾ ಇಲ್ಲ. ಇದು ಒಂದ್ ರೀತಿಯಲ್ಲಿ ಭಾರತದ ಸಾರ್ವಭೌಮತ್ವ ಮತ್ತು ಸ್ವಾಭಿಮಾನವನ್ನ ಅಮೆರಿಕದ ಪಾದತಳದಲ್ಲಿಟ್ಟು ಇಡೀ ಭಾರತೀಯರಿಗೆ ಅವಮಾನ ಮಾಡ್ತಾ ಇರ್ತಕ್ಕಂಥ ಇಲ್ಲಿ ನರೇಂದ್ರ ಮೋದಿ ಪ್ಯಾಲೆಸ್ತೇನಿನ ನಾಗರಿಕರ ಹತ್ಯೆನಲ್ಲಿ, ಇರಾನಿನ ನಾಗರಿಕರ ಹತ್ಯೆನಲ್ಲಿ ಯಾವ ಬೆಂಜಮಿನ್ ನೆತನ್ಯಾಹುಗೆ ಹೊಣೆಗಾರಿಕೆ ಜವಾಬ್ದಾರಿ ಇದೆಯೋ ಅದೇ ರೀತಿಯ ಅಪರಾಧಗಳಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳು, ಈ ದೇಶದ ಸರ್ಕಾರ ಕೂಡ ನಿರತಾಗಿದೆ. ನಾವ್ ಎಚ್ಚರಿಸ್ತಾ ಇದ್ದೀವಿ, ಮಾನವ ಜನಾಂಗವನ್ನ ಉಳಿಸಬೇಕು ಅಂತ ಹೇಳಿದ್ರೆ ಇಡೀ ಜಗತ್ತಿನಲ್ಲಿ ಎಲ್ಲ ಈ ತರದ ಕೊಲೆಗಳು ನಡೆದ್ರು, ಎಲ್ಲ ಈ ರೀತಿಯ ದೌರ್ಜನ್ಯ ನಡೆದ್ರು, ಅದ್ರ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥ ಇತಿಹಾಸ ಭಾರತಕ್ಕಿದೆ. ಭಾರತ ಶಾಂತಿ ಪರವಾಗಿದ್ದಂತ ದೇಶ, ಭಾರತ ಅಲಿಪ್ತ ಧೋರಣೆಯನ್ನು ಅನುಸರಿಸಿದಂತ ದೇಶ, ಭಾರತ ಎಲ್ಲ ಶಾಂತಿ ಪ್ರಿಯರ ಜೊತೆ ಹೆಜ್ಜೆ ಇಟ್ಟಿರೋ ದೇಶ. ಅಂತ ದೇಶವನ್ನ ಇವತ್ತು ಪ್ಯಾಲೆಸ್ತೇನಿನ ಮಕ್ಕಳು ಕೊಲೆ ಆಗ್ತಾ ಇದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಾತಾಡ್ತಾ ಇಲ್ಲ. ಪ್ಯಾಲೆಸ್ತೇನಿನ ಮಹಿಳೆಯರು ಕೊಲೆ ಆಗ್ತಾ ಇದ್ರೆ ನಮ್ಮ ದೇಶದ ಇಲ್ಲ. ಇರಾನಿನ ಪರಮೋಚ್ಚ ನಾಯಕರನ್ನ ಕೊಲೆ ಮಾಡ್ತೀವಿ ಅಂತ ಹೇಳಿ ಮಾತಾಡಿದ್ರೆ ನಮ್ಮ ದೇಶದ ಸರ್ಕಾರ ಬಾಯಿ ಮುಚ್ಕೊಂಡು ಕುಳಿತಿದೆ ಅಂತ ಹೇಳಿದ್ರೆ ಅವ್ರ ಜೊತೆ ನೀವು ಶಾಮೀಲಾಗಿದ್ದೀರಿ ಅಂತ ಹೇಳ್ತಕ್ಕಂಥ ಡೌಟ್ ಬರುತ್ತೆ. ಒಂದ್ ವೇಳೆ ನೀವೇನಾದ್ರೂ ಕೊಲೆಗಡಕರ ಜೊತೆ ಶಾಮೀಲಾದ್ರೆ ಭಾರತ ಸರ್ಕಾರ ಇಡೀ ಭಾರತದ 140 ಕೋಟಿ ಜನರು ಮಾಡ್ತಕ್ಕಂಥ ಅವಮಾನವನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪ್ಯಾಲೆಸ್ತೇನಿನ ಜನರ ಜೊತೆ ನಾವಿದ್ದೀವಿ, ಕ್ಯೂಬಾದ ಜನರ ಜೊತೆ ನಾವಿದ್ದೀವಿ, ಇರಾನಿನ ನಾಗರಿಕ ಸರ್ಕಾರದ ಜೊತೆ ನಾವಿದ್ದೀವಿ. ಯಾವುದೇ ಕಾರಣಕ್ಕೂ ಈ ಜಗತ್ತು ದಬ್ಬಾಳಿಕೆ ಮೇಲೆ ನಿಲ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನನ್ನ ಮಾತನ್ನು ಮುಗಿಸ್ತೇನೆ. ಇನ್ಕುಲಾಬ್ ಜಿಂದಾಬಾದ್.
ಬಂಧುಗಳೇ, ಈಗಾಗಲೇ ಸಿಪಿಎಂ ಪಕ್ಷದ ನಮ್ಮ ಮುಖಂಡರುಗಳು ಮಾತಾಡಿದ್ದಾರೆ. ನಾವು ಇವತ್ತು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಇಡೀ ಜಗತ್ತಿನಲ್ಲಿ ಒಂದು ಶಾಂತಿಯನ್ನ ನೆಲೆಸಬೇಕು, ಶಾಂತಿ ಸೌಹಾರ್ದತೆಯನ್ನು ನೆಲೆಸಬೇಕು. ಈ ಯುದ್ಧಕೋರ ನೀತಿ, ಈ ಯುದ್ಧ ದಾಹದ ನೀತಿಯನ್ನ ಕೈ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿರ್ತಕ್ಕಂಥದ್ದು. ಇದರಲ್ಲಿ ಪ್ರಮುಖವಾಗಿ ಅಮೆರಿಕ ಏನು ಇಡೀ ಜಗತ್ತಿನ ಹಲವಾರು ಸಣ್ಣ ಪುಟ್ಟ ರಾಷ್ಟ್ರಗಳ ಮೇಲೆ ತನ್ನ ಆಧಿಪತ್ಯವನ್ನ ಸಾರೋದ್ರ ಮುಖಾಂತರವಾಗಿ ಆ ಆಧಿಪತ್ಯವನ್ನ ಸಾಧಿಸಿ ಆ ದೇಶಗಳಲ್ಲಿ ಸಿಗ್ತಾ ಇರ್ತಕ್ಕಂತಹ ಏನು ನೈಸರ್ಗಿಕ ಸಂಪತ್ತಿರ್ಬೋದು, ವ್ಯಾಪಾರ ವಹಿವಾಟುಗಳಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಆ ದೇಶಗಳನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ನಿತ್ಯ ಒಂದಲ್ಲ ಒಂದು ದೇಶಕ್ಕೆ ಕುಮ್ಮಕ್ಕನ್ನ ನೀಡೋದ್ರ ಮುಖಾಂತರವಾಗಿ ಈ ಜಗತ್ತಿನಲ್ಲಿ ಒಂದು ಅಶಾಂತಿಯನ್ನ ಉಂಟು ಮಾಡ್ಲಿಕ್ಕೆ ಕಾರಣವಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅಮೆರಿಕದ ವ್ಯಾಪಾರ ನಿಂತಿರ್ತಕ್ಕಂಥದ್ದೇ ಇವತ್ತು ಯುದ್ಧ ಸಾಮಗ್ರಿಗಳ ಮೇಲೆ. ಜಗತ್ತಲ್ಲಿ ಶಾಂತಿ ಏನಾದ್ರೂ ನೆಲೆಸ್ತು ಅಂತ ಹೇಳಿದ್ರೆ, ಆ ಜಗತ್ತಲ್ಲಿ ಶಾಂತಿ ನೆಲೆಸ್ತು ಅಂತ ಹೇಳಿದ್ರೆ ಅಮೆರಿಕದಲ್ಲಿ ವ್ಯಾಪಾರ ವಹಿವಾಟು ನಿಂತೋಗುತ್ತೆ, ಅಮೆರಿಕದ ಆರ್ಥಿಕತೆ ನಿಂತೋಗುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ದೇಶಗಳಿರ್ತಕ್ಕಂತ ದೇಶಗಳ ಮೇಲೆ ತನ್ನ ಆಧಿಪತ್ಯವನ್ನ ಸಾಧಿಸಿ ಅಲ್ಲಿ ತನ್ನ ಮಿಲಿಟರಿ ನೆಲೆಯನ್ನಾಗಿ ಮಾಡ್ಕೊಂಡು ಬೇರೆ ದೇಶಗಳ ಮೇಲೆ ಆಕ್ರಮಣವನ್ನ ಮಾಡ್ತಕ್ಕಂತ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡ್ತಾ ಇರ್ತಕ್ಕಂತ ಒಂದು ಯುದ್ಧದಾಯಿಯಾದಂತಹ ಅಮೆರಿಕ ಅಂತಕ್ಕಂಥದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಭಾರತದಲ್ಲೂ ಸಹ ಅದೇ ರೀತಿಯಲ್ಲೇ ಜಮ್ಮು ಮತ್ತು ಕಾಶ್ಮೀರವನ್ನ ಒಂದು ಪ್ರತ್ಯೇಕವಾದಂತಹ ಒಂದು ದೇಶವನ್ನ ಮಾಡಿ ಆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಮೆರಿಕ ಆ ಕಾಶ್ಮೀರವನ್ನ ಒಂದು ಮಿಲಿಟರಿ ನೆಲೆಯನ್ನಾಗಿ ಮಾಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲೇ ಆ ಒಂದು ಪಾಕಿಸ್ತಾನಕ್ಕಿರ್ಬೋದು ಅಥವಾ ಕಾಶ್ಮೀರದಲ್ಲಿರ್ತಕ್ಕಂಥ ಕೆಲವು ಭಯೋತ್ಪಾದಕರುಗಳಿಗೂ ಪ್ರೋತ್ಸಾಹವನ್ನ ಕೊಡ್ತಕ್ಕಂಥದ್ದು, ಅವ್ರಿಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಸ್ತಕ್ಕಂಥ ಒಂದು ಕೆಲಸವನ್ನ ಅಮೆರಿಕ ಮಾಡ್ಲಿಕ್ಕೆ ಹೊರಟಿದೆ. ಇಂತಹ ಒಂದು ಸಂದರ್ಭದಲ್ಲಿ ಇಸ್ರೇಲ್ಗೆ ಸಂಪೂರ್ಣವಾದಂತಹ ಸಹಕಾರವನ್ನು ಇವತ್ತು ಅಮೆರಿಕ ಕೊಡ್ಲಿಕ್ಕೆ ಹೊರಟಿದೆ. ನಾವು ಪ್ಯಾಲೆಸ್ತೈನ್ ಇರ್ತಕ್ಕಂತ ಆ ಜನತೆಯಲ್ಲಿ ನಾವೊಂದು ಸೌಹಾರ್ದತೆಯನ್ನ ಭಾಗವಾಗಿ ನಾವು ಇವತ್ತು ಈ ಒಂದು ಹೋರಾಟವನ್ನ ಮಾಡ್ತಾ ಇದೀವಿ. ಅಲ್ಲಿದ್ದಂತ ಯಾಸರ್ ಅರಫತ್ತು, ಪ್ಯಾಲೆಸ್ತೈನ್ ಅಧ್ಯಕ್ಷರಾಗಿದ್ದಂತ ಯಾಸರ್ ಅರಫತ್ ಏನಿದಾರೋ ಅವರು ಮತ್ತೆ ಭಾರತದ ನಡುವೆ ಬಹಳ ವರ್ಷಗಳ ಕಾಲ ಒಂದು ಸೌಹಾರ್ದಯುತವಾದಂತಹ ಒಂದು ಸಂಬಂಧ ಇತ್ತು. ಭಾರತ ನೆಹರೂರವರ ಕಾಲದಿಂದಲೂ ಒಂದು ಅಲಿಪ್ತ ನೀತಿ, ಇಂತಹ ಒಂದು ದೌರ್ಜನ್ಯ ನಡೀತಕ್ಕಂತ ದೇಶಗಳ ವಿರುದ್ಧವಾಗಿ ತಾನು ಮತವನ್ನ ಹಾಕ ಬಂದಿರತಕ್ಕಂಥದ್ದು. ವಿಶ್ವಸಂಸ್ಥೆ ಈಗ ಆಲ್ರೆಡಿ ಇಸ್ರೇಲ್ನ ನೀತಿಯನ್ನ ಖಂಡಿಸಿದೆ. ವಿಶ್ವಸಂಸ್ಥೆಯಲ್ಲಿ ಸ್ಪೈನ್ ದೇಶ ಇಸ್ರೇಲ್ ನಡೀತಾ ಇರ್ತಕ್ಕಂಥ ದಾಳಿಯ ವಿರುದ್ಧವಾಗಿ ಏನು ಅಲ್ಲೊಂದು ನಿರ್ಣಯವನ್ನ ಕೈಗೊಂಡಿತ್ತು, ಅದರಲ್ಲಿ 149 ದೇಶಗಳು ಇಸ್ರೇಲ್ನ ವಿರುದ್ಧ ಮತ ಚಲಾಯಿಸಿದ್ರೆ ನಮ್ಮ ಭಾರತ ಸರ್ಕಾರ ಆ ಮತದಾನದಿಂದ ಹೊರಗಿರೋದ್ರ ಮುಖಾಂತರವಾಗಿ ಇಸ್ರೇಲ್ಗೆ ಪರೋಕ್ಷವಾದಂತ ಬೆಂಬಲವನ್ನ ಏನ್ ಕೊಟ್ಟಿದ್ದಾರೋ ಅದು ಭಾರತ ದೇಶದ ಹಿಂದಿನಿಂದ ಸೌಹಾರ್ದತೆಯನ್ನು ಕಾಪಾಡ್ಕೊಂಡು ಬಂದಂತಹ ಈ ದೇಶದ ಒಂದು ಆ ನೆಲೆಗಟ್ಟೇನಿತ್ತು ಮತ್ತೆ ಅಲಿಪ್ತ ನೀತಿ ಏನಿತ್ತು ಆ ನೀತಿಗೆ ವಿರುದ್ಧವಾದಂತದ್ದು. ಹಾಗಾಗಿ ಮಾನ್ಯ ನರೇಂದ್ರ ಮೋದಿ ಅವರೇ, ನೀವು ಪ್ಯಾಲೆಸ್ತೈನ್ಗೆ ಸೌಹಾರ್ದವಾದ ಬೆಂಬಲವನ್ನ ಕೊಡಬೇಕು, ಇಸ್ರೇಲ್ನ ಪೈಶಾಚಿಕ ಕೃತ್ಯವನ್ನ ಖಂಡಿಸಬೇಕು ಅಂತ ಹೇಳಿ ನಾವು ಸಿಪಿಎಂ ಪಕ್ಷದ ಪರವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ.
ಒಂದು
ಇಸ್ರೇಲ್ನ ಮಾನವ ಹತ್ಯೆಯನ್ನ ನಿಲ್ಲಿಸಬೇಕು ಅಂತೇಳಿ ಸಿಪಿಎಂ ಪಕ್ಷದ ಮಳವಳ್ಳಿ ತಾಲೂಕಿನ ಸಮಿತಿಯ ಪರವಾಗಿ ಈ ಹೋರಾಟವನ್ನ ನಾವಿದ್ದೇವೆ, ಇಸ್ರೇಲ್ ಜೊತೆ ನಾವಿದ್ದೇವೆ, ಪ್ಯಾಲೆಸ್ ಜೊತೆ ನಾವಿದ್ದೇವೆ ಅಂತೇಳಿ ಹೇಳ್ತಾ, ಇಷ್ಟೊತ್ತು ಈ ಹೋರಾಟವನ್ನ ಬೆಂಬಲ ಕೊಟ್ಟಂತ ಎಲ್ಲ ಜಿಲ್ಲಾ ಮುಖಂಡರುಗಳಿಗೆ, ರಾಜ್ಯ ಮುಖಂಡರುಗಳಿಗೆ ಹಾಗೆ ತಮ್ಮೆಲ್ಲರಿಗೂ ಕೂಡ ವಂದನಾರ್ಪಣೆ ತಿಳಿಸಿ ಇಲ್ಲಿಗೆ ಈ ಸಭೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡಲಾಗ್ತದೆ.
ಸಿಪಿಐಎಂ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಸಿಪಿಐಎಂ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಪ್ಯಾಲೆಸ್ಟೈನ್ ಜನತೆಯ ಜೊತೆ ನಾವಿದ್ದೇವೆ. ಪ್ಯಾಲೆಸ್ಟೈನ್ ಜನತೆಯ ಜೊತೆ ನಾವಿದ್ದೇವೆ. ಯುದ್ಧ ನಿಲ್ಲಲಿ. ಶಾಂತಿ ನೆಲೆಸಲಿ. ಯುದ್ಧ ನಿಲ್ಲಲಿ. ಶಾಂತಿ ನೆಲೆಸಲಿ. ಶಾಂತಿಯ ಪರವಾಗಿ ನಾವಿದ್ದೇವೆ. ಶಾಂತಿಯ ಪರವಾಗಿ ನಾವಿದ್ದೇವೆ. ಪ್ಯಾಲೆಸ್ಟೈನ್ ಜನತೆಯ ಜೊತೆ ನಾವಿದ್ದೇವೆ.